Friends, my dear masters and my dear gods.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಲಿತಾ ನಾರಾಯಣ್ ಕಂದಗಲ್ ಗಂಗಾವತಿ. ನಾನು ಕನ್ನಡದಲ್ಲೇ ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಕನ್ನಡದವರಿಗೂ ಈ ಜೇತವನಂ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ, ಕನ್ನಡದವರು, ಕರ್ನಾಟಕದವರು ಕೂಡ ಜೇತವನಂನಲ್ಲಿ ಬಂದು ಧ್ಯಾನ ಸಾಧನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ತೆಲುಗು ಬರುತ್ತೆ, ಆದರೆ ಕರ್ನಾಟಕ ಕನ್ನಡಿಗರಿಗೆಲ್ರಿಗೂ ಇದು ಪರಿಚಯ ಆಗಬೇಕು ಅನ್ನೋದು. ನಾನಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೊಂದರಿಂದ ಧ್ಯಾನ ಮಾಡ್ತಾ ಇದ್ದೀನಿ, ಸಾಕಷ್ಟು ಧ್ಯಾನ ಪ್ರಚಾರ ಮಾಡ್ತಾ ಇದ್ದೀನಿ, ಕಾಲೇಜಿನಲ್ಲೂ ನಿರಂತರವಾಗಿ ಧ್ಯಾನ ಮಾಡಿಸ್ತಾ ಇದ್ದೀನಿ. ಪತ್ರೀಜಿ ಸರ್ ಅವರ ಪುಸ್ತಕಗಳು ಹಾಗೂ ಡಾಕ್ಟರ್ ನ್ಯೂಟನ್ ಸರ್ ಅವರ ಪಾಸ್ಟ್ ಲೈಫ್ ರಿಗ್ರೆಷನು ಹಾಗೂ ಸಾಕ್ರೆಟಿಸು, ಗಣಪತಿ ಸಂದೇಶ, ಎಷ್ಟೆಲ್ಲ ಬುಕ್ಸು ಟ್ರಾನ್ಸ್ಲೇಷನು, ಹಾಗೆ ನಿರ್ವಾಣ ಪುಸ್ತಕದ ಮೂಲಕ ಸುಮಾರು ಪುಸ್ತಕಗಳನ್ನು ಪ್ರಕಾಶನ ಮಾಡ್ತಾ ಎಷ್ಟೊಂದು ಕಾರ್ಯಗಳನ್ನು ಮಾಡಿದ್ದಾಗ್ಯೂ ಕೂಡ ಇತ್ತೀಚೆಗೆ ನನಗೆ ನಕಾರಾತ್ಮಕ ಆಲೋಚನೆಗಳು ಬಹಳ ಬರ್ತಾ ಇತ್ತು. ಇಷ್ಟೆಲ್ಲ ಸೇವೆಯಲ್ಲಿದ್ದಾಗ ನಮಗೆ ಜೀವನದ ಎಲ್ಲ ಪರಿಕಲ್ಪನೆಗಳು ಗೊತ್ತಿದ್ದಾಗ್ಯೂ ಹಲವಾರು ಸಮಸ್ಯೆಗಳು ಮತ್ತೆ ಮತ್ತೆ ನಾವು ಎದುರಿಸ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ನಮಗೆ ಮೌನ ಧ್ಯಾನ, ಈ ಥರದ ನಿರಂತರ ಧ್ಯಾನ ಸಾಧನೆಯಲ್ಲಿದ್ದಾಗ ನಾವು ಸಮಸ್ಯೆಗಳಿಂದ ಹೊರಬರೋದು ತುಂಬ ಸುಲಭ ಆಗುತ್ತೆ. ಆ ಕಾರಣಕ್ಕೆ ಈ ಒಂದು ದಸರಾ ರಜೆಯನ್ನು ನಾನು ಸಾರ್ಥಕಪಡಿಸ್ಕೋಬೇಕು ಅಂತ ಜೇತವನಂಗೆ ಬಂದೆ. ಭಾಳ ಅದ್ಭುತವಾದದ್ದು ಇದು. ಈ ಕ್ಷೇತ್ರ ಮಹಾಕ್ಷೇತ್ರ, ಧ್ಯಾನ ಸಾಧನೆಗಾಗಿ ವಿಶೇಷವಾಗಿ ಮಾಡಿರುವಂಥ ಕ್ಷೇತ್ರ. ಪತ್ರೀಜಿಯವರ ಒಂದು ಆಶಯದಂತೆ ಇಲ್ಲಿ ಅತಿ ಹೆಚ್ಚು ಮೌನ ಧ್ಯಾನ ಮತ್ತು ವಿಶೇಷವಾಗಿ ಅಹಿಂಸಾ ಮೂರ್ತಿಗಳಿಗೆ ಮಾತ್ರ ಇಲ್ಲಿ ವಸತಿ ಇರೋದಕ್ಕೆ ಸಾಧ್ಯ. ಯಾರು ಇನ್ನೂ ಮಾಂಸಾಹಾರಿಗಳಾಗಿದ್ದಾರೋ ಅವರಿಗೆ ಇಲ್ಲಿ ಒಂದು ದಿನ ಕೂಡ ರಾತ್ರಿ ಉಳಿದುಕೊಳ್ಳೋದಕ್ಕೆ, ವಸತಿ ಇರೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ನಾನು ಜೇತವನಂ ಪ್ರವೇಶಿಸಿದ ತಕ್ಷಣ ನನಗೆ ಸುಧಾಕರ್ ಸರ್ ಅವರ ಒಂದು ಫೋಟೋ ನೋಡಿದ ತಕ್ಷಣ ನನಗೆ ಎನರ್ಜಿ ಫ್ಲೋ ಸ್ಟಾರ್ಟ್ ಆಯಿತು. ಮುಖ್ಯವಾಗಿ ಪ್ರತಿ ಕ್ಷೇತ್ರ, ಮೊದಲನೇದಾಗಿ ಇಲ್ಲಿ ರಮಣ ಸದನ ಮೌನ ಧ್ಯಾನ ಸಾಧನೆಗಾಗಿಯೇ ನಿರ್ಮಾಣ ಮಾಡಿರುವಂಥದ್ದು. ಮತ್ತು ಅಲ್ಲಿ ವಿರೂಪಾಕ್ಷ ಅಂತ ಹೆಸರು ನೋಡಿದ ತಕ್ಷಣ ನನಗೆ ಇದೇನು ವಿರೂಪಾಕ್ಷ ಅಂತ ಅನಿಸಿತ್ತು. ಹೇಗೆ ತಿರುವಣ್ಣಮಲೈನಲ್ಲಿ ಇರುವಂತಹ ವಿರೂಪಾಕ್ಷ ಗುಹೆಯಂತೆ ಇಲ್ಲಿ ವಿರೂಪಾಕ್ಷ ಬ್ಲಾಕ್ಸ್ ಇದ್ದು ಅದರಲ್ಲಿ ವಿರೂಪಾಕ್ಷ ಗುಹೆ ನಿರ್ಮಾಣ ಆಗಿದೆ. ಮೇಲೆ ಸ್ಕಂದ ಬ್ಲಾಕ್ಸ್ ಇದೆ. ತುಂಬ ಅದ್ಭುತವಾದದ್ದು, ತುಂಬ ಎನರ್ಜಿ ಸ್ಪಾಟ್ ಅಂತ ಹೇಳ್ಬೋದು. ಮತ್ತು ಪ್ರತಿದಿನದ ಶೆಡ್ಯೂಲ್ ಕೂಡ ತುಂಬ ತುಂಬ ಚೆನ್ನಾಗಿದೆ. ಮೂರು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಬ್ಬಾರಾವ್ ಸರ್ ಅವರು ಸುಮಾರು ಆರು ವರ್ಷಗಳಿಂದ ಮೌನ ಸಾಧನೆಯಲ್ಲಿರುವಂತಹ ಒಬ್ಬ ಮಹರ್ಷಿ, ಮಹಾಯೋಗ ಸಾಧಕರು ನಮ್ಮ ಈ ಒಂದು ಮೌನ ಧ್ಯಾನಕ್ಕೆ ಮುಖ್ಯಸ್ಥರಾಗಿ ನಮ್ಮನ್ನು ನಡೆಸ್ತಾ ಇರ್ತಾರೆ. ಮೂರು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂಥದ್ದು, ಬಿಸಿ ನೀರಿನ ಸ್ನಾನ, ನಂತರ ಮೌನವಾಗಿ ಅಮರ ಜ್ಯೋತಿ ಪ್ರಭಾಕರ್ ಸರ್ ಅವರ ಒಂದು ಸಮಾಧಿ ಹತ್ತಿರ ಹೋಗಿ ಧ್ಯಾನ ಮಾಡುವಂಥದ್ದು, ಮತ್ತು ಅದರ ನಂತರ ಒಂದು ಈ ಶರೀರ ಪೋಷಣೆಗಾಗಿ ಒಂದಷ್ಟು ಲೈಟ್ ಎಕ್ಸಸೈಸ್ ಮಾಡಿಸ್ತಾರೆ ಸರ್ ಅವರು. ನಂತರ ಕಷಾಯ ಕುಡಿದು ಸುಮಾರು ಒಂದೂವರೆ ತಾಸು ನಾವು ಧ್ಯಾನ ಸೇವೆಯನ್ನು ಮಾಡಬೇಕು. ನಮಗೆ ಕೈಲಾಗಿರುವಂತಹ ಧ್ಯಾನ ಸೇವೆ ಮಾಡೋದ್ರಿಂದ ಅಲ್ಲಿ ಕೂಡ ನಮ್ಮಲ್ಲಿ ಸಾಕಷ್ಟು ಪರಿವರ್ತನೆ ಆಗುತ್ತೆ. ಆ ಸೇವೆಯನ್ನು ಮಾಡ್ತಾ ಮಾಡ್ತಾ ನಾವು ಈ ಕ್ಷೇತ್ರದ ಒಂದು ಎನರ್ಜಿಗೆ ಕನೆಕ್ಟ್ ಆಗ್ತೀವಿ. ಆ ಮೂಲಕ ಕೂಡ ನಮ್ಮಲ್ಲಿ ಸಾಕಷ್ಟು ಪರಿವರ್ತನೆ ಆಗುತ್ತೆ. ಮತ್ತು ನಂತರ ಅದಾದ ನಂತರ ನಾವು ಆಹಾರ ಪದ್ಧತಿ ತುಂಬ ಚೆನ್ನಾಗಿದೆ ಈ ಮೌನ ಧ್ಯಾನದಲ್ಲಿ. ಯಾಕಂದರೆ ಹೆಚ್ಚು ಆಹಾರ ತೆಗೆದುಕೊಳ್ಳೋದ್ರಿಂದ ನಾವು ನಿದ್ರೆಗೆ ಜಾರ್ತೀವಿ, ಸಾಧನೆಗೆ ಅದು ಅಡ್ಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರೇನು ಮಾಡಿದ್ದಾರೆ ಅಂದರೆ ಬೆಳಿಗ್ಗೆ ತರಕಾರಿ, ಹಣ್ಣು ಹಣ್ಣುಗಳ ಮೂಲಕ ಒಂದು ನಮಗೆ ತುಂಬ ಪೌಷ್ಟಿಕವಾದ ಆಹಾರವನ್ನು ಕೊಡ್ತಾರೆ. ಅದರ ಸೇವನೆಯ ನಂತರ ನಾವು ಮೂರು ಗಂಟೆಗಳ ಕಾಲ ವಿರೂಪಾಕ್ಷ ಗುಹೆ, ರಮಣ ಸನದ ಸದನದ ವಿರೂಪಾಕ್ಷ ಗುಹೆಯಲ್ಲಿ ಧ್ಯಾನ ಮಾಡಬೇಕು. ನಂತರ ದ್ರವ ಆಹಾರ ಇರುತ್ತೆ, ಗಂಜಿ, ಪಾಯಸ, ಮಜ್ಜಿಗೆ. ಯಾಕೆಂದರೆ ದ್ರವಾಹಾರ ಸೇವಿಸೋದ್ರಿಂದ ನಮ್ಮ ಶರೀರದಲ್ಲಿ ಧ್ಯಾನ ಸಾಧನೆಗೆ ಬೇಕಾದಂಥ ಆಸನ ಸಿದ್ಧಿ ಮತ್ತು ಮನಃಶುದ್ಧಿ ಇರುತ್ತೆ. ಅದಾದ ನಂತರ ಮತ್ತೆ ಎರಡು ಗಂಟೆಗಳ ಕಾಲ ಧ್ಯಾನವನ್ನು ನಾವು ಬೇರೆ ಬೇರೆ ಸ್ಥಳಗಳಲ್ಲಿ, ಇದು ಸುಮಾರು ಮದರ್ ಪಿರಮಿಡ್ಡು, ನವರತ್ನ, ಗುರುಸ್ಥಾನ, ಗೋಶಾಲೆ, ಹೀಗೆ ಮತ್ತು ಒಂದೊಂದು ದಿನ ಭಗವದ್ಗೀತೆ ಹಾಲು, ಒಂದೊಂದು ದಿನ ಒಂದೊಂದು ಕಡೆ ಧ್ಯಾನ ಆಗುತ್ತೆ. ನಂತರ ನಾಲ್ಕೂವರೆಗೆ ಮತ್ತೆ ನಮ್ಮನ್ನು ರಿಫ್ರೆಶ್ ಮಾಡೋದಕ್ಕೆ ಒಂದು ಚಹಾ ವಿರಾಮ ಇರುತ್ತೆ. ಅದಾದ ನಂತರ ನಾವು ಮತ್ತೆ ಅಮರ ಜ್ಯೋತಿಯಲ್ಲಿ ಎರಡು ಗಂಟೆಗಳ ಕಾಲ ಸಾಯಂಕಾಲದ ಧ್ಯಾನ, ವಿಶೇಷವಾಗಿ ಆರು ಗಂಟೆಗೆ ಅಲ್ಲೊಂದು ಪೋರ್ಟಲ್ ಓಪನ್ ಆಗುತ್ತೆ. ಆ ಮೂಲಕ ತುಂಬ ಶಕ್ತಿಯ ಪ್ರವಾಹ ಜರುಗುತ್ತೆ. ಆ ಕಾರಣಕ್ಕೆ ಕಡ್ಡಾಯವಾಗಿ ಆ ಸಮಯದಲ್ಲಿ ಇಲ್ಲಿ ಮೌನ ಧ್ಯಾನ ಸಾಧಕರು ಮತ್ತು ಇತರೆ ಧ್ಯಾನ ಸಾಧಕರೆಲ್ಲರೂ ಅಮರ ಜ್ಯೋತಿ ಸುಧಾಕರ್ ಸರ್ ಅವರ ಒಂದು ಸಮಾಧಿ ಹತ್ತಿರ ನಾವು ಧ್ಯಾನ ಮಾಡಬೇಕು. ಆ ಸಮಯದಲ್ಲಿ ನನಗಂತೂ ತುಂಬ ಅದ್ಭುತವಾದ ಆಲೋಚನೆ, ಮಿರಾಕಲ್ಲಸ್ ಥಾಟ್ಸ್ ಬರ್ತಾ ಇತ್ತು.
ಅದಾದ ನಂತರ ಇಲ್ಲಿ ಆಟಗಳು ಅಂದರೆ ಮನೋರಂಜನೆಗಾಗಿ ಒಂದಷ್ಟು ಖುಷಿ ಪಡೋದಕ್ಕಾಗಿರುತ್ತೆ. ಆ ಸ್ವಲ್ಪ ಸ್ವಾಧ್ಯಾಯ ಒಂದು ಸೇರ್ಪಡೆ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸಿತ್ತು. ಒಂದು ಅರ್ಧ ಗಂಟೆ ಗಂಟೆ ಕಾಲ, ಯಾಕಂದರೆ ಪತ್ರೀಜಿ ಸರ್ ಅವರು ಸ್ವಾಧ್ಯಾಯಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಒಂದಷ್ಟು ಸ್ವಾಧ್ಯಾಯ ನಂತರ ಸಜ್ಜನ ಸಾಂಗತ್ಯ ನಡೆಯುತ್ತೆ. ಎಲ್ಲ ರೀತಿಯ ಧ್ಯಾನದ ಅನುಭವಗಳನ್ನು ಹಂಚಿಕೊಳ್ಳುವಂಥದ್ದು. ರಾತ್ರಿ ಕೂಡ ಆಹಾರ ಮಿತಾಹಾರ ಅಷ್ಟೇ, ಅಲ್ಪಾಹಾರ. ಹಾಗೆ ಇಲ್ಲಿ ಪರಿವರ್ತನೆ, ನಮ್ಮಲ್ಲಿ ಆಂತರಿಕ ಪರಿವರ್ತನೆ ಮೌನದಲ್ಲಿರೋದ್ರಿಂದ ಶಕ್ತಿಯ ಅಪವ್ಯಯ ಆಗೋದಿಲ್ಲ, ವಿನಾಕಾರಣ ಅನಾವಶ್ಯಕ ಮಾತುಗಳನ್ನು ಆಡುವುದಿಲ್ಲ ಮತ್ತು ಅನಾವಶ್ಯಕ ಕೇಳಿಸಿಕೊಳ್ಳುವುದಿಲ್ಲ. ಆ ಮೂಲಕ ನಮ್ಮಲ್ಲಿ ಒಂದು ಶಕ್ತಿಯ ಸಂಗ್ರಹ ಆಗ್ತಾ ನಮ್ಮಲ್ಲಿ ಆ ಆಂತರಿಕ ಪರಿವರ್ತನೆ ಆಗುತ್ತೆ. ನಿಜವಾಗ್ಲೂ ನನಗೆ ಶಾರೀರಿಕ ಆರೋಗ್ಯ ಮಾತ್ರವಲ್ಲ, ಮಾನಸಿಕ ಸದೃಢತೆ, ಆತ್ಮವಿಶ್ವಾಸ ಹೆಚ್ಚಾಗಿದೆ. ವಿಶೇಷವಾಗಿ ನಾನು ದಸರಾ ಸಂದರ್ಭದಲ್ಲಿ ಇಲ್ಲಿ ಇರೋದ್ರಿಂದ ಈ ಒಂದು ಎಂಟು ದಿನಗಳ ಕಾಲ ಆ ಶಕ್ತಿಯ ಪ್ರವಾಹ ಇನ್ನೂ ಹೆಚ್ಚಾಗಿರುತ್ತೆ. ಅಂಥ ಸಂದರ್ಭವನ್ನು ನಾವು ಧ್ಯಾನಕ್ಕೆ ಬಳಸ್ಕೊಂಡಿರೋದ್ರಿಂದ ತುಂಬ ಅದ್ಭುತವಾಗಿ ಇದು ನಡೀತು ಅಂತ ಹೇಳ್ತಾ, ನಿಜವಾಗ್ಲೂ ಎಲ್ಲ ಕನ್ನಡಿಗರು ಮತ್ತು ಆಂಧ್ರದವರು ಕೂಡ ಈ ಅವಕಾಶವನ್ನು ಬಳಸ್ಕೋಬೇಕು. ಇಂಥ ಮಹಾ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಜೇತವನಂನ ನಿರ್ಮಾತೃಗಳಾಗಿರುವಂತಹ ಸುಧಾಕರ್ ಸರ್ ಅವರಿಗೆ, ಪ್ರಭಾಕರ್ ಸರ್ ಅವರಿಗೆ, ಸುಬ್ಬಾರಾವ್ ಸರ್ ಅವರಿಗೆ ಮತ್ತು ನಮ್ಮೆಲ್ಲರ ಪರಮ ಪ್ರೀತಿಯ ಗುರುಗಳು, ಸ್ನೇಹಿತರು ಆಗಿರುವಂತಹ ಪತ್ರೀಜಿ ಸರ್ ಅವರಿಗೆ, ಸ್ವರ್ಣಮಾಲ ಅಮ್ಮನವರಿಗೆ, ಎಲ್ಲ ಆತ್ಮಬಂಧುಗಳಿಗೆ ವಿಶೇಷ ಕೃತಜ್ಞತೆಗಳು, ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ಅವಕಾಶಗಳು ಎಲ್ಲವನ್ನ ಎಲ್ಲರೂ ಬಳಸ್ಕೊಳ್ಬೇಕು, ಜೇತವನನ್ನ ಎಲ್ಲರೂ ಸಂದರ್ಶಿಸಬೇಕು, ಮೌನ ಧ್ಯಾನದ ಅವಕಾಶವನ್ನು ಎಲ್ಲರೂ ಬಳಸ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ಇಡ್ತಾ ಇದ್ದೀನಿ. ಧನ್ಯವಾದಗಳು. Thank you.